ಇನ್ನು ನಾವು ನಮ್ಮಲ್ಲಿ ಬರ್ತಕ್ಕಂಥ ಲೌಕಿಕವಾಗಿ ಬರ್ತಕ್ಕಂಥ ಸಂಶಯಗಳನ್ನು ಹೇಗೆ ನಿವಾರಿಸೋದು? ವಿನಾಕಾರಣ ನಮಗೆ ಸಂಶಯ ಬರ್ತದೆ. ಗುರುವಿಗೆ ಶಿಷ್ಯರಲ್ಲಿ ಸಂಶಯ ಬರ್ತದೆ. ಇಲ್ಲಿ ನನಗೆ ಯಾರು ಹತ್ರ, ಇಲ್ಲಿ ನಮಗೆ CB ನಾಯಕರ ಅಥವಾ MR ನಾಯಕರ, ಮಂಜುನಾಥ್ ನಾಯಕರ, HR ನಾಯಕರ, ಒಂದಷ್ಟು ನಮಗೆ ಮನಸ್ಸಿನಲ್ಲಿ ದ್ವಂದ್ವ ಅಥವಾ ಸಂಶಯಗಳು. ಅವರು ಹಂಗೆ ಮಾಡ್ತಾರೆ, ಇವರು ಹಿಂಗೆ ಮಾಡ್ತಾರಂತೆ. ಅದೇ ಥರದ ಒಂದು ಕತೆ ನೆನಪಾಗ್ತದೆ. ಈಗ ಊರಿನಲ್ಲಿ ಹಿಂದೆ ಕೂಡ ಹೇಳಿದ್ದೇನೆ ಗೊತ್ತಿಲ್ಲ, ಈ ಸಂಶಯಕ್ಕೆ ಒಂದು ಕತೆ. ಒಂದು ತಾಯಿ ಮಗ ಇದ್ದಾರೆ. ಹುಡುಗ ಯಾವ ಇಂಜಿನಿಯರ್ ಆಗಿದ್ದಾನೆ, ಪೇಟೆಯಲ್ಲಿದ್ದಾನೆ. ತಾಯಿ ಹೇಳೋದು, ಒಂದು ಮದುವೆ ಆಗೋ ಮಗ, ನನ್ನ ಕೆಲಸ ಕಮ್ಮಿ ಆಗ್ತದೆ, ಒಂದು ಸೊಸೆ ಬಂದರೆ, ಎಲ್ಲ ತಯಾರಿಗೆ ತಿರುಗಿ ಇದ್ದದ್ದೇ ಅಲ್ವಾ, ಸೊಸೆ ಬಂದರೆ ನಾನು ಆಕಾಶದಲ್ಲಿರ್ತೇನೆ, ಇನ್ನೊಂದು ಬಂಗಾರದ ಮಂಚದಲ್ಲಿರ್ತೇನೆ, ನನಗೆ ನಿರಂತರ ಸೇವೆ ಮಾಡ್ತಾ ಸುಖದ ಸುಪ್ಪತ್ತಿಗೆಯಲ್ಲಿದ್ದೇನೆ ಅಂತ ಈ ಅಮ್ಮನಿಗೂ ಮನಸ್ಸಿಗೆ ಬಂತು. ಒಂದು ಮದುವೆ ಅಂತಾಯಿತು. ಮದುವೆ ಮಾಡಿದರು. ಅವಳು ಕಲಿತ ಹುಡುಗಿ, ಇವರು ಕಲ್ತಿದ್ದಾನೆ ಇಂಜಿನಿಯರಿಂಗ್. ಮದುವೆ ಆದ ಕೂಡಲೇ ಸ್ವಲ್ಪ ಗಂಡ ಹೆಂಡತಿ ಪಿಸಿ ಬಿಸಿ ಮಾತಾಡೋದು ಸಹಜ ಅಲ್ವಾ. ಪಿಸಿ ಬಿಸಿ ಮಾತಾಡ್ತಾ ಇರುವಾಗ ಈ ಅಮ್ಮನಿಗೆ ಸ್ವಲ್ಪ ಇದು ಏನೋ ಗುಟ್ಟು ಮಾತಾಡ್ತಾಳೆ, ಏನೋ ಸಂಚು ಮಾಡ್ತಾ ಇದ್ದಾಳೆ, ಏನೂ ಇಲ್ಲದ್ರೆ ನನ್ನ ಪ್ರೀತಿಯನ್ನು ಕಸೀತಾಳೆ ಅಂತ ಒಂದು ಭಾವನೆ ಈ ಅತ್ತೆಗೆ. ಹಂಗಾಯ್ತು ಇಲ್ಲಿ ಕೂಡ ಏನೋ ಹಿಂಗೆ ಮಾತಾಡಿಕೊಂಡು, ಈಗ ನನ್ನ ಮಗ ನನ್ನನ್ನು ಅಷ್ಟೊಂದು ಕೇರ್ ಮಾಡೋದಿಲ್ಲ, ಹೆಂಡತಿ ಹತ್ರವೇ ಹೆಚ್ಚು ಇದು ಮಾಡ್ತಾ ಇದ್ದಾನೆ ಅಂತೆ ಸ್ವಲ್ಪ ಸಂಶಯ ಬಂದರೆ ಆಯ್ತಲ್ವಾ, ಗ್ಯಾಪ್ ಮತ್ತೆ ದೊಡ್ಡದಾಗ್ತಾ ಹೋಗ್ತದೆ. ಇಲ್ಲಿ ಕೂಡ ಹಂಗೆ ಗ್ಯಾಪ್ ದೊಡ್ಡದಾಯಿತು. ಈಗ ಅತ್ತೆಗೆ ಇವಳನ್ನು ಕಂಡ್ರೆ ಸ್ವಲ್ಪ ಗರ್ರ ಆಗೋದು, ಇವಳು ಸರಿ ಇಲ್ಲ ಅಷ್ಟು, ನನಗೆ ಈಗ ನನ್ನ ಮಗ ಪ್ರೀತಿ ಮಾಡೋದಾಗೆ ಮಾಡ್ತಾಳೆ ಅಂತ ಸ್ವಲ್ಪ ಸಂಶಯ. ಹಾಗಾಗಿ ಕಡೆಗೆ ಮಾತೆ ನಿಂತೋಯ್ತು. ಮಾತೆ ನಿಂತೋಗಿ ಇವಳಿಗೂ ಹಾಗೆ ಗುರು ಆಯಿತು, ಗುರು ಗುರು ಆಯಿತು. ಕಡೆಗೆ ಹೇಳಿದ್ರೆ ಈ ಮನೆಗೆ ಒಂದು ಪಿಶಾಚಿ ಒಕ್ಕರಿಸಿದ್ರೆ ಇದಾಗಲಿಕ್ಕಿಲ್ಲ, ಎಲ್ಲಾದ್ರೂ ದೂರ ಹೋಗುವ ನಾವು, ಈ ಊರು ಬಿಟ್ಟು ಹೋಗುವ ಅಂತೆ. ಅದಕ್ಕೆ ಅವ ಹೇಳ್ತಾನೆ, ಏನಮ್ಮ ಏನು ಹೇಳ್ತಿ, ನನಗೆ ಇನ್ನೊಬ್ಬಳೇ ಆಸರೆ, ತಾಯಿ ಮಾತ್ರ, ಅವಳಿಗೆ ಯಾರಿಲ್ಲ, ನನ್ನನ್ನು ಎಷ್ಟು ದೊಡ್ಡದು ಮಾಡಿದ್ರು ತಾಯಿ, ಅವಳನ್ನು ಬಿಡೋಕ್ಕಾಗ್ತದಾ, ಆಗ ನನ್ನನ್ನು ಬಿಟ್ಟು ಬಿಡಿ ಅಂತ. ಹಂಗೆಲ್ಲ ಹೇಳಿದರೆ ನಾನು ಏನು ಮಾಡಬೇಕು ಅಂತ ಹೇಳ್ತಾನೆ. ಇವನಿಗೆ ಎರಡು ದೋಣಿಯಲ್ಲಿ ಕಾಲಿಟ್ಟಾಗೆ ಪಾಪ ಹೆಂಗೆ ಮಾಡೋದು, ಗಂಡಸರ ಪರಿಸ್ಥಿತಿ ಸ್ವಲ್ಪ ಪರ್ಸೆಂಟ್ ಇರ್ತದೆ ಹಾಗೆ. ಹಾಗೆ ಆಲೋಚನೆ ಮಾಡ್ತಾನೆ, ಏನು ಮಾಡೋದು ಅಂತ. ಈಗ ನೀನು ಸೇವೆ ಮಾಡೋದು ಬೇಡ, ಅಮ್ಮನ ಸೇವೆ ನಾನೇ ಮಾಡ್ತೇನೆ ಅಂತ ಮಗನೇ ಮಾಡ್ತಾನೆ. ಆದರೂ ಒಂದೇ ಮನೆಯಲ್ಲಿರುವಾಗ ನಿದ್ರೆ ಬರ್ತದೆ ಇಬ್ಬರಿಗೂ ಕೂಡ, ಅವು ಮುಂಗುಸಿತರಾಗಿದ್ದಾರೆ. ಈಗ ಕಡೆಗೆ ಎಲ್ಲಿ ಹೋಗೋದು, ಒಂದು ಜ್ಯೋತಿಷರ ಹತ್ರ ಅಥವಾ ಸ್ವಾಮಿಗಳ ಹತ್ರ. ಅವರಿಗೆ ಒಂದು ಸ್ವಾಮಿಗಳು ಬಂದಿದ್ದಾರೆ. ಸ್ವಾಮಿಗಳ ಹತ್ರ ಹೋದ ಗಂಡ ಹೆಂಡ್ತಿ, ನೋಡ್ರಿ ನಮ್ಮ ಮನೆಯಲ್ಲಿ ಒಂದು ಪಿಶಾಚಿ ಒಕ್ಕರಿಸಿದೆ, ಏನಾದರೂ ಅದಕ್ಕೆ ಒಂದು ತಾಯ್ತ ಇದ್ದರೆ, ಏನೋ ಭಸ್ಮ ಇದ್ದರೆ ಕೊಡಿ ಅಂತ. ಏನಮ್ಮ ನನ್ನ ಒಂದು ಅತ್ತೆ ಇದೆ, ಭಾಳ ನಂಗೆ ಕಾಟ ಕೊಡ್ತದೆ. ಹಂಗೆ ಹೇಳ್ಬೇಡ, ನಿನ್ನ ತಾಯಿಗೆ ಸಮಾನ ಅಲ್ವಾ, ಅದೆಲ್ಲ ನಿಮ್ಮಲ್ಲ ಫಿಲಾಸಫಿ ಬೇಡ, ಅದೆಲ್ಲ ನಂಗೆ ಕೇಳಿ ಕೇಳಿ ಸಾಕ, ಏನಾದರೂ ಬೇರೆ ದಾರಿ ಇದ್ದರೆ ಹೇಳಿ. ಅದಕ್ಕೆ ಎಷ್ಟು ವರ್ಷ ಆಯ್ತು? ಅದಕ್ಕೊಂದು 70 ವರ್ಷ, ಅದನ್ನು ಗುಟಕ್ಕಾಗಿ ಮುಗಿಸ್ಬಿಡೋಣ, ಸರಿ ಅದಕ್ಕೆ ದಾರಿ ಇದ್ದರೆ ಹೇಳಿ. ಈಗ ನಾನೊಂದು ನಿನಗೆ ಭಸ್ಮ ಕೊಡ್ತೇನೆ, ಆ ಭಸ್ಮವನ್ನು ಹಾಲಿನಲ್ಲಿ ಹಾಕಿ ದಿನ ಕೊಡಬೇಕು, ನೀನು ಕೊಟ್ಟು ಪಾದ ಒತ್ತಬೇಕು. ಗಂಡ ಸೇವೆ ಮಾಡೋದಲ್ಲ, ದಿನ ನೀವೇ ಮಾಡಬೇಕು. ಒಂದು ತಿಂಗಳಾಗುವಾಗ ನಿನ್ನ ಅತ್ತೆ ಗಟಕ್ಕಾಗ್ತದೆ. ಆಯಿತು, ನೀನು ಒಂದು ಲೋಟ ಹಾಲಿಗೆ ಒಂದು ಚಮಚ ಹಾಕಿ ದಿನ ಕೊಡಬೇಕು, ಮತ್ತು ಅತ್ತೆ ಏನೇ ಮಾತಾಡಿದ್ರೆ ನೀವು ಸುಮ್ಮನೆ ಇರಬೇಕು.
ಮಾಡೋಣ ಅಂತ ಹೇಳಿದರು. ಮರುದಿವಸ ಹಾಲು ತಗೊಂಡೋದ್ಲು, ಪೌಡ್ರ್ ಹಾಕಿದ್ರು, ತಿರುಗಿಸ್ಕೊಟ್ರು ಕೈಯಲ್ಲಿ, ಹಾಲು ತಗೊಳ್ಳಿ ಅತ್ತೆ ಅಂತ. ಅಂತ ಮಾಡ್ತು, ಗರ್ರ ಮಾಡ್ತು. ಏನು ಸೂರ್ಯ ಪಶ್ಚಿಮದಲ್ಲಿ ಉದಯಿಸಿದ್ದಾನ ಅಂತೆ ಗರ್ರ ಮಾಡಿತ್ತು. ಮತ್ತೆ ಕಾಲು ಒತ್ತಲಿಕ್ಕೆ ಶುರು ಮಾಡಿದ್ವು. ಒಂದು ಸಲ ಹಿಂಗೆ ಸೇಳಾಯಿತು, ಮತ್ತೆ ಕಾಲು ಒತ್ತಲಿದು. ಎರಡನೇ ದಿನ ಕೊಟ್ಟಲು, ಹಂಗೆ ಮಾಡಿತು. ಒಂದು ವಾರ ಆಯಿತು, 10 ದಿವಸ ಆಯಿತು. ಮೆಲ್ಲ ಅತ್ತೆ ಈಗ ಮುಖ ನೋಡಲಿಕ್ಕೆ ಶುರು ಮಾಡಿದೆ. ತಲೆಗೆ ಕೈ ಹೋಗಿದೆ, ಸೊಸೆಯ ತಲೆಗೆ ಕೂದಲಿಗೆ ಕೈ ಹೋಗಿದೆ. ಗಂಗಾ ಧಾರೆ ಇಳಿಲಿಕ್ಕೆ ಶುರು ಆಗಿದೆ. ಪ್ರೀತಿಯ ಧಾರೆ ಗಂಗಾಧಾರೆಯಾಗಿ ಅತ್ತೆಯಿಂದ ಸೊಸೆಯ ತಲೆ ಮೇಲೆಗೆ ಕೈ ಜಾರ್ತಾ ಇದೆ. ಈಗ ಪೌಡರ್ ಮುಗೀತಾ ಬಂತು. 20 ದಿವಸ, 25 ದಿವಸ ಆಯಿತು. ಈಗ ಇಲ್ಲಿ ಸೊಸೆಗೆ ಗಾಬರಿ ಆಯಿತು, ಎಲ್ಲಾದರೂ ನನ್ನ ಅತ್ತೆ ಸತ್ತು ಬಿಟ್ಟರೆ ಭಾರಿ ಗಂಡಾಂತರ ಆಗ್ತದೆ, ನಮ್ಮ ತಾಯಿಗಿಂತಲೂ ಒಳ್ಳೆಯವಳು ನಾನು ತಿಳ್ಕೊಳ್ಳಿಲ್ಲಲ್ಲ, ಅಯ್ಯೋ ಎಂಥ ತಪ್ಪು ಮಾಡಿದೆ, ಇವಳು ಸತ್ತೋದ್ರೆ ನನಗೆ ಬಹಳ ನಾನು ಅನ್ಯಾಯ ಮಾಡಿದಂಗೆ ಆಗ್ತದೆ, ಏನಾದರೂ ಮಾಡಿ ಬದುಕಿಸಬೇಕು ಅಂತ ಗಂಡನ ಹತ್ರ ಹೇಳ್ತಾರೆ. ರೀ, ಒಂದು ಸಲ ಆ ಸ್ವಾಮಿಯನ್ನು ನೋಡ್ಕೊಂಡು ಹೋಗೋ, ಏನಾದರೂ ಆ ಪೌಡ್ರ್ ಕೊಟ್ಟಿದ್ದಾರೆ, 20 ದಿವಸ ಆಯಿತು, ಪೌಡ್ರ್ ಖಾಲಿ ಆದರೆ ಅವಳು ಸತ್ತು ಬಿಟ್ಟರೆ ನನಗೆ ತುಂಬ ದುಃಖ ಆಗ್ತದೆ, ನನಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಏನಾದರೂ ಮಾಡಿ ಉಳಿಸ್ಕೋಬೇಕು ಅಂತ ಹೋದರು ಗುರುಗಳ ಹತ್ರ. ಗುರುಗಳೇ ಗುರುಗಳೇ, 25 ದಿವಸ ಕಳೆಯಿತು, ಇನ್ನೊಂದು 2-3 ದಿವಸದ ಪೌಡ್ರ್ ಇರೋದು, ನಮ್ಮ ಅತ್ತೆ ತುಂಬ ಒಳ್ಳೆಯವಳು, ಅವಳು ಸಾಯದಾಗೆ ಬೇರೆ ಏನಾದರೂ ಪೌಡ್ರ್ ಇದ್ದರೆ ಕೊಡಿ, ಅವರು ಸಾಯಬಾರ್ದು, ನನಗೆ ತುಂಬ ನಂಬಿಕೆ ವಿಶ್ವಾಸವನ್ನು ಕೊಡ್ತಾ ಇದ್ದಾಳೆ, ನನ್ನ ತಾಯಿಯಂತೂ ಚೆನ್ನಾಗಿ ನೋಡ್ತಾಳೆ ಅಂತೆ. ಆಗ ಗುರುಗಳು ನಗಾಡಿ ಹೇಳ್ತಾರೆ, ಅದು ವಿಷದ ಪೌಡರ್ ಅಲ್ಲಮ್ಮ, ಅದು ಪ್ರೋಟೀನ್ ಪೌಡರ್ ಅಂತ ಹೇಳ್ತಾರಂತೆ. ಹಾಗೆ ನಮ್ಮ ಬದುಕಿಗೂ ಕೂಡ ಹಾಗೆ ಅಂತಲ್ಲ, ವಿಶ್ವಾಸದ ಕೊರತೆಯಿಂದ ನನ್ನ ಶಿಷ್ಯ ಸರಿ ಇಲ್ಲ, ನನ್ನ ತಮ್ಮ ಸರಿ ಇಲ್ಲ, ನನ್ನ ಮಗ ಸರಿ ಇಲ್ಲ, ಅಪ್ಪ ಸರಿ ಇಲ್ಲ, ಸೊಸೆ ಸರಿ ಇಲ್ಲ, ಅತ್ತೆ ಸರಿ ಇಲ್ಲ ಎಂಬ ಈ ಭಾವನೆಯಿಂದ ನಾವೆಲ್ಲ ಉಂಟಲ್ಲ, ಮನೆಯಲ್ಲಿ ಬೆಂಕಿ ಬಿದ್ದಾಗ ಏನು ಮಾಡಬೇಕು? ಬೆಂಕಿ ಬಿದ್ದಾಗ ನೀರು ಹಾಕೋದಲ್ವಾ? ಬೆಂಕಿ ಬಿದ್ದಾಗ ಪೆಟ್ರೋಲ್ ಹಾಕೋದಾ? ಗಂಡನಿಗೆ ಸಿಟ್ಟು ಬಂದರೆ ಹೆಂಡತಿಯು ಕೂಡ ಸಿಟ್ಟು ಬಾರ್ದು. ನಾವೆಲ್ಲ ಈಗ ಬೆಂಕಿ ಬಿದ್ದಾಗ ಸೀಮೆ ಎಣ್ಣೆ ಅಥವಾ ಡೀಸೆಲ್ ಪೆಟ್ರೋಲೇ ನಮ್ಮಲ್ಲಿರೋದು. ಬೆಂಕಿ ಬಿದ್ದಾಗ ಅಲ್ಲಿ ತಾಳ್ಮೆ, ಸಹನಶೀಲತೆ, ಸತ್ಯ, ಧರ್ಮ ಎಂಬ ನೀರುಗಳನ್ನು ಅಲ್ಲಿ ತಂದು ಇಡಬೇಕು. ಬೆಂಕಿ ಇದ್ದ ಕೂಡಲೇ ನೀರು ಹಾಕಬೇಕು. ನಾವು ಸುಮ್ಮನೆ ಆಗೋದು ಗಂಡ ಸಿಟ್ಟು ಮಾಡಿದರೆ, ಅಥವಾ ಹೆಂಡತಿ ಸಿಟ್ಟು ಮಾಡಿದ್ರೆ ಗಂಡ ಸುಮ್ಮನೆ ಆಗೋದಂತೆ. ಇದನ್ನೆಲ್ಲ ನಾವು ಆಧ್ಯಾತ್ಮದಿಂದ, ನಮ್ಮ ಶಾಸ್ತ್ರಗಳಿಂದ ಅಧ್ಯಯನ ಮಾಡಬೇಕಾ.